ತುಂಬ ಚೆನ್ನಾಗಿ ಬಂದೈತೆ. ಬೂದು ಕುಂಬಳಕಾಯ್ದು ಹಲ್ವಾ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ. ತುಂಬಾ ತುಂಬಾ ಚೆನ್ನಾಗಿ ಬಂದೈತೆ. ಈಗ ಇದನ್ನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ, ಈಗ ಆಗಿದೆ. ಇದು ಕಟ್ ಮಾಡ್ಕೊಂಡಿದ್ದೀನಿ, ಇಷ್ಟು ಬಂದಿದೆ. 1-1.5 kg ಅಷ್ಟಾಗಿದೆ. ಅಷ್ಟು ದೊಡ್ಡ ಕುಂಬಳಕಾಯಲ್ಲಿ ಎಲ್ಲ ಕಟ್ ಮಾಡಿ ಹೋಗಿ ಇಷ್ಟಾಗಿದೆ. ಈಗ ಮತ್ತೆ ಇದನ್ನು ತುರ್ಕೋತೀನಿ.
ನೋಡಿ, ಇದು ಇಷ್ಟ ಆಗಿದೆ. ತುರಿದಿದ್ದಕ್ಕೆ ಇಷ್ಟು ಬಂತು. ಈಗ ಅಳತೆ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಮಾಡ್ತಾ ಇದ್ದೀನಿ ಈಗ. ಇದನ್ನು ನೀರು ಬಸಿಯಲ್ಲ, ಒಬ್ಬೊಬ್ಬರು ಬಸ್ಬಿಡ್ತಾರೆ. ಬಸಿದ್ರೆ ಸ್ವಲ್ಪ ಟೇಸ್ಟ್ ಕಡಿಮೆ ಆಗುತ್ತೆ ಅಂತ ಅದಕ್ಕೆ ನಾನು ಫುಲ್ಲು ಇದರಲ್ಲಿ ಏನು ಸೋಸಿಲ್ಲ. ನೋಡಿ, ಇದು ನೀರೇನು ಸೋಸಿಲ್ಲ, ಅಷ್ಟು ಇಟ್ಟಿದ್ದೀನಿ. ಈಗ ಇದು ಚೆನ್ನಾಗಿ ಕುದೀಲಿ. ನೋಡಿ, ಈ ಥರ ಈ ಬಟ್ಲಲ್ಲಿ 3 ಬಟ್ಲಾಗಿದೆ. ಇದು ಹಾಕ್ತಿದ್ದೀನಿ ನೋಡಿ, 3 ಬಟ್ಲು ಥರ ಆಗೈತೆ ಅಳತೆಗೆ. ಇದೆಲ್ಲ ಚೆನ್ನಾಗಿ ಕುದಿಬೇಕು. ನೋಡಿ, ಡ್ರೈ ಫ್ರೂಟ್ಸ್ಗಳು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ತೀನಿ. ಈಗ ತುಪ್ಪದಲ್ಲಿ ಹುರ್ಕೊತೀನಿ. ನೋಡಿ, ಇದು ಈಗ ಕುದ್ದಿ ಕುದ್ದಿ ಈಗ ಇಷ್ಟ ಆಗಿದೆ. ಇದು ಒಂದು 15 ನಿಮಿಷ ಕುದಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ 3 ಬಟ್ಲು ತಗೊಂಡಿದ್ದೀನಲ್ಲ, ಈಗ ಇದಕ್ಕೆ 1.5 ಬಟ್ಲಷ್ಟು ಸಕ್ಕರೆ ಹಾಕ್ತೀನಿ. ನೋಡಿ, 1 ಬಟ್ಲು ಹಾಕಿದ್ದೆ, ಈಗ ಅರ್ಧ ಹಾಕ್ತೀನಿ, ಸಾಕಾಗುತ್ತೆ. ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು ಸ್ವೀಟ್ನ. ನೋಡಿ, ಡ್ರೈ ಫ್ರೂಟ್ಸ್ಗಳು ಹುರ್ಕೊಳ್ಳೋಕ್ಕೆ 1-2 ಸ್ಪೂನು ತುಪ್ಪ ಹಾಕ್ತೀನಿ, ಬಾದಾಮ್ ಹಾಕ್ತೀನಿ. ನೋಡಿ, ಪಿಸ್ತಾ, ಗೋಡಂಬಿ ಇದಾಕ್ತೀನಿ. ಸ್ವಲ್ಪ ಕಂದು ಬಣ್ಣ ಬರಲಿ. ಲಾಸ್ಟಿಗೆ ಖರ್ಜೂರ, ಸ್ವಲ್ಪ ದ್ರಾಕ್ಷಿ ಹಾಕ್ತೀನಿ. ಸ್ವಲ್ಪ ಏಲಕ್ಕಿ ಕುಡ್ತಾ ಇದ್ದೀನಿ, 4 ಏಲಕ್ಕಿ ಸಕ್ಕರೆ ಹಾಕಿ ಕುಡ್ತಾ ಇದ್ದೀನಿ ನೋಡಿ. ನೋಡಿ, ತುಪ್ಪದಲ್ಲಿ ರವೆ ಸ್ವಲ್ಪ ಹುರ್ಕೊಂತೀನಿ, ಒಂದು 3 ಸ್ಪೂನ್ ಅಷ್ಟಿದೆ. ಇದನ್ನ ಬೈಂಡಿಂಗ್ ಬರೋಕ್ಕೆ ಅಂತ ಹುರ್ಕೋತೀನಿ. ನೋಡಿ, ಸ್ವಲ್ಪ ಕೆಂಪು ಹುರ್ಕೋತೀನಿ, ಒಳ್ಳೆ ಬೈಂಡಿಂಗ್ ಬರುತ್ತೆ ಅಂತ ಹಾಕ್ತಾ ಇದ್ದೀನಿ ಇದನ್ನ. ಸ್ವಲ್ಪನೇ ಕಲರ್ಗೆ ಅಂತ ಕೇಸರಿ ಹಾಕ್ತಿದ್ದೀನಿ, ಚಿಟಕಿ ಅಷ್ಟೇನೆ. ಈಗ 1 ಸ್ಪೂನ್ ತುಪ್ಪ ಹಾಕ್ತೀನಿ. ಈಗ 1 ಸ್ಪೂನ್ ತುಪ್ಪ ಹಾಕ್ತೀನಿ ನೋಡಿ.
ಮತ್ತೆ ರವೆನೂ ಹಾಕ್ಬಿಡ್ತೀನಿ ಈಗಲೇ. ನೋಡಿ, ಲಾಸ್ಟಿಗೆ ಗೋಡಂಬಿ ದ್ರಾಕ್ಷಿ ಹಾಕ್ಬಿಡ್ತೀನಿ. ಇವೆಲ್ಲ ಡ್ರೈ ಫ್ರೂಟ್ಸ್ಗಳು. ಮತ್ತೆ ಕುಟ್ಟಿ ಇಟ್ಕೊಂಡಿದ್ದೀನಲ್ಲ ಏಲಕ್ಕಿ ಪುಡಿ, ಇದನ್ನು ಹಾಕ್ಬಿಡ್ತೀನಿ. ಇನ್ನು ನನ್ನ ಚಾನಲ್ನ ನೀವು ನೋಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.